ಚರಾಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಅಷ್ಟವಕ್ರ ಗೀತ ನೀವು ಓದಿದ್ದರು, ಅವಧೂತ ಗೀತ ನೀವು ಓದಿದ್ದರು, ಏನು ಮಾಡುವ ಅವಶ್ಯಕತೆ ಇಲ್ಲ ಅಂತ ನೀವು ಅನುಮಾನ ಮಾಡಿ ಕುಳಿತುಕೊಂಡಿದ್ರೆ ಏನೂ ಆಗೋದಿಲ್ಲ. ಬುದ್ಧನಿಗೆ ಜ್ಞಾನೋದಯ ಆಗಿದೆ. ಅವರು ಯಾವಾಗ ಹೇಳ್ತಾ ಇದ್ದಾರೆ, ಕಷ್ಟವನ್ನು ಹೊಂದಿ ಅಲ್ಲಿಗೆ ಹೋಗಿ ಕಷ್ಟಪಟ್ಟು ನಿಮ್ಮ ಥರ ಕೇವಲ ಅನ್ಕೊಂಡು ಕುಳಿತುಕೊಳ್ಳಿಲ್ಲ, ವಿಶ್ವಾಸ ಮಾಡಿ ಯಾರು ಹೇಳಿದರು ಅದನ್ನೇ ಕೇಳ್ಕೊಂಡು ಕುಳಿತುಕೊಂಡು ಹಾಂ ಏನು ಮಾಡೋ ಅವಶ್ಯಕತೆ ಇಲ್ಲ, ಏನು ಮಾಡೋದಿದ್ರೆ ಎಲ್ಲ ಆಗೋಗ್ಬಿಡ್ತದೆ ಅಂತ ಇಲ್ಲ. ಅವರೆಲ್ಲ ಮಾಡಿದ ಮೇಲೆ ತಪಸ್ಸು ಮಾಡಿದ್ರು, ಯಾತ್ರೆ ಮಾಡಿದ್ರು, ಹುಡುಕಿದ್ರು, ತಪಸ್ಸು ಮಾಡಿದ್ರು, ಹುಡುಗರು ಧ್ಯಾನ ಮಾಡಿದ್ರು, ತೀರ್ಥಯಾತ್ರೆ ಮಾಡಿದ್ರು, ಎಲ್ಲ ಮಾಡಿ ಮತ್ತೆ ಅವ್ರು ಹೇಳಿದ್ರು, ಪರಮಾತ್ಮನ ಎಲ್ಲಿ ಹೊರಗಡೆ ಇಲ್ಲ, ನನ್ನ ಒಳಗಡೆ ಇದ್ದಾನೆ, ನನ್ನ ಒಳಗಡೆ ನಾನು ಮರೆತು ಹೊರಗಡೆ ಹುಡುಕುತ್ತಿದ್ದೆ ಅಂತ. ಆವಾಗ ಹೊರಗಡೆ ಹುಡುಕಿ ಮತ್ತೆ ಒಳಗಡೆ ಹೋದರು ಅವರು. ಹೊರಗಡೆನೇ ಯಾತ್ರೆ ಮಾಡಿ ಹೊರಗಡೆ ಎಲ್ಲೂ ಸಿಕ್ಕಲಿಲ್ಲ ಅಂತ ಹೊರಗಡೆ ಯಾತ್ರೆಯಿಂದ ಮತ್ತೆ ಅವರು ಒಳಗಡೆ ಯಾತ್ರೆ ಮಾಡುವ ಯಾತ್ರೆ ಶುರು ಮಾಡಿದ್ರು. ನೀವು ಏನು ಮಾಡೋ ಅವಶ್ಯಕತೆ ಇಲ್ಲ, ನಾನು ಮನೆಯಲ್ಲೇ ಕುಳಿತುಕೊಂಡು ನನಗೆಲ್ಲ ಸಿಕ್ಕೋಬಿಡ್ತದೆ, ನಿಮ್ಮ ಅಭಿಪ್ರಾಯ ಎಲ್ಲ ಮಾಡು ಮಾಡಿದ ಮೇಲೆ ಅವ್ರು ಹೇಳ್ತಾ ಇದ್ದಾರೆ ಏನು ಮಾಡೋ ಅವಶ್ಯಕತೆ ಇಲ್ಲ ಅಂತ. ನೀವಿನ್ನೂ ಮಾಡಿಲ್ಲ, ಓ ಮಾರ್ಗದಲ್ಲಿ ಹೋಗಿಲ್ಲ, ಓದಿದ್ದೀರಾ, ನೀವು ಸ್ವತಃ ನಿಮ್ಮ ನಿರ್ಣಯ ಮಾಡಿದ್ದೀರ, ಯಾವ ರೀತಿ ಆಗ್ತದೆ? ನಿಮಗೆ ಹಸಿವಾಗಿದ್ದರೆ ನಾನು ಊಟ ಮಾಡಿದ್ರೆ ನಿಮ್ಮ ಹಸಿವು ತೀರ್ತದೇನು? ನೀವೇ ಹಸಿವು ತೀರೋದಕ್ಕೆ ನೀವೇ ಊಟ ಮಾಡಬೇಕು, ಆಗ ನಿಮ್ಮ ಹಸಿವು ತೀರ್ತದೆ. ಇದೇ ಪ್ರಕಾರ ಅನುಭವ ಅನುಭವ ಆಗಿದೆ. ಅದು ಯಾರು ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೋ ಅವರಿಗೆಲ್ಲ ರಸ್ತವನ್ನು ನೋಡಿ, ಎಲ್ಲರೂ ನೋಡಿ ಅನುಭವ ಮಾಡಿ ಮತ್ತೆ ಅವ್ರು ಹೇಳ್ತಾರೆ, ಅವ್ರಿಗೆ ಏನೆಲ್ಲ ಗ್ರಂಥಿ ಇರ್ತದೆ, ಈ ರೀತಿ ಇರ್ತದೆ, ಅವನಿಗೆ ಭ್ರಮೆ ಇರ್ತದೆ, ಸಂಶಯ ಇರ್ತದೆ. ಯಾವ ರೀತಿ ಸಂಶಯ ಭ್ರಮೆ ಇರ್ತದೆ? ದ್ವಂದ್ವ, ಅವನ ಒಳಗಡೆ ದ್ವಂದ್ವ ಇರ್ತದೆ. ಯಾವ ರೀತಿ ದ್ವಂದ್ವ ಇರ್ತದೆ? ನಾನೇ ನಾನು ಅನ್ಕೊಂಡೆ, ಯಾರನ್ನ ನಾನು ಹುಡುಕ್ತಿದ್ದನು ಅವನು ಬೇರೆ, ನಾನು ಬೇರೆ, ಬ್ರಹ್ಮ ಬೇರೆ ಆಗಿದ್ದಾನೆ, ಪರಮಾತ್ಮ ಬೇರೆ ಆಗಿದ್ದಾನೆ, ನಾನು ಬೇರೆ ಆಗಿದ್ದೇನೆ. ಇದೆಲ್ಲ ದ್ವಂದ್ವ ಆಗಿದೆ ಮನಸ್ಸಿನಲ್ಲಿ, ಭಿನ್ನ ಭಿನ್ನವಾಗಿದೆ. ಪರಮಾತ್ಮನು ಬೇರೆ ಆಗಿದ್ದಾನೆ, ನಾನು ಬೇರೆ ಆಗಿದ್ದೇನೆ, ಬ್ರಹ್ಮನು ಬೇರೆ ಆಗಿದ್ದಾನೆ, ಭಿನ್ನ ಭಿನ್ನ ಬೇರೆ ಬೇರೆ ಪ್ರಕಾರ ದ್ವಂದ್ವ ಆಗಿದೆ ನನ್ನೊಳಗೆ. ಆ ದ್ವಂದ್ವವನ್ನು ಬಿಡಿಸೋದಕ್ಕೆ ಯಾರು ದ್ವಂದ್ವದಿಂದ ಮುಕ್ತರಾಗಿದ್ದಾರೋ, ಯಾರು ಸತಗುಣ ರಜಗುಣ ತಮಗುಣ ತೀನು ಗುಣದಿಂದ ಪರವಾಗಿದ್ದಾರೋ, ಯಾರು ಬುದ್ಧಿಯಿಂದ ಪರವಾಗಿದ್ದಾರೋ, ಯಾರು ಸತ್ಯದಿಂದ ಅಸತ್ಯದಿಂದ ಹೊರಗಡೆ ಬಂದಿದ್ದಾರೋ, ಯಾರು ದ್ವೈತದಿಂದ ಮತ್ತೆ ಅದ್ವೈತದಿಂದ, ಯಾಕಂತ ಹೇಳಬೇಕು ದ್ವೈತ ಅದ್ವೈತ? ದ್ವೈತ ನಾನು ಬೇರೆ, ಪರಮಾತ್ಮನ ಬೇರೆ, ಪರಮಾತ್ಮನೂ ಇದ್ದಾನೆ, ಜಗತ್ತೇ ಐತೆ, ನಾನು ಇದ್ದೇನೆ, ಈ ಅಭಿಪ್ರಾಯ ಐತೆ ದ್ವೈತ ಅನೇ ಇಬ್ಬರು, ಪರಮಾತ್ಮನೂ ಇದ್ದಾನೆ ಬೇರೆ, ನಾನು ಬೇರೆ ಅಂತ ನೀವು ಅಂದ್ಕೊಂಡಿರೋದಕ್ಕೆ. ಅವ್ರು ಏನು ಮಾಡ್ತಾರೆ, ದ್ವೈತದಲ್ಲೇ ಹುಡುಕ್ತಾ ಇರ್ತಾರೆ. ದ್ವೈತದಲ್ಲಿ ಹುಡುಕಿದ ನಂತರ ಒಂದಲ್ಲ ಒಂದು ದಿವಸ ಇವನಿಗೆ ಅನುಭೂತಿ ಆಗ್ತದೆ. ದ್ವೈತದಲ್ಲಿ ನೀವು ಮಾಡ್ಬೋದು, ಸಕಾರದಲ್ಲಿ ನೀವು ಈಶ್ವರನ ಸಾಕ್ಷಾತ್ಕಾರ ಮಾಡ್ಕೊಳ್ಬೋದು, ನಿರಾಕಾರದಲ್ಲಿ ಮಾಡ್ಬೋದು. ಏಕೆಂದರೆ ಒಂದೇ ಸಲ ನಿರಾಕಾರ ಆಗುವ ಅವಶ್ಯಕ ಅವಶ್ಯಕತೆ ಇಲ್ಲ. ಭಲೆ ಸಕಾರದಲ್ಲಿ ಮೊದಲು ಸಕಾರದಲ್ಲಿ ನಾವು ಪ್ರಯಾಸ ಮಾಡಬೇಕು. ನಮ್ಮ ಅಭ್ಯಾಸ ಬಂದೈತಲ್ಲೋ, ಜನ್ಮ ಜನ್ಮ ಯುಗ ಯುಗಗಳಿಂದ ನಮಗೆ ಮಾನ್ಯತೆ ಮಾಡಿಕೊಳ್ತಿದ್ದಾರಲ್ವಾ, ನೀನು ಇವನಾಗಿದ್ದೀಯಾ, ನೀನು ಕ್ಷತ್ರಿಯನಾಗಿದ್ದೆ, ನೀನು ಹಿಂದೂ ಆಗಿದ್ದೆ, ನೀನು ಬ್ರಾಹ್ಮಣನಾಗಿದ್ದೀಯಾ, ನೀನು ಇದೆಲ್ಲ ಏನು ಮಾನ್ಯತೆ ಐತಲ್ಲ ನಮ್ಮ ಹತ್ರ. ಈ ಮಾನ್ಯತೆ ನಾವು ಮನೆಗೆ ನಮಗೆಲ್ಲ ಮೊದಲಿಂದ ಜನ್ಮದಿಂದ ನಮಗೆ ಅಭ್ಯಾಸ ಮಾಡಿದ್ದಾರೆ.
ಅಭ್ಯಾಸ ಮಾಡಿ ಇವರು. ಇದೇ ಕಾರಣ ನಮಗೆ ಬುದ್ಧಿಯೆಲ್ಲ ಈ ಯಾವಾಗಲಿಂದ ನಾವು ಜನ್ಮ ಆಗೈತೆ, ಇದೇ ಕೇವಲ ಸ್ಮೃತಿ ಐತೆ. ಪೂರ್ವದಲ್ಲಿ ಏನಾಗತ್ತೆ ನಮಗೇನು ಗೊತ್ತಿಲ್ಲ, ಪೂರ್ವದಲ್ಲಿ ಏನು ನಮಗೆ ಏನು ಜ್ಞಾನವಿಲ್ಲ. ಯಾಕೆ ಜ್ಞಾನವಿಲ್ಲ? ನಮಗೆ ಎಷ್ಟೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಅದೇ ನಮಗೆ ಬುದ್ಧಿ ಐತೆ. ಇದರಿಂದ ಬುದ್ಧಿಯಿಂದ ಹೊರಗಡೆ ಏನು ನಮಗೆ ಗೊತ್ತಿಲ್ಲ. ಆ ಗೊತ್ತಿಲ್ಲ ಕಾರಣ ನಮ್ಮ ನಮ್ಮಂದ್ರೆ ದ್ವಂದ್ವ ಬಂದೈತೆ. ಅವರು ಇದೇ ಕಾರಣ ದ್ವೈತದಲ್ಲೇ ಇರ್ತಾರೆ, ಹುಡುಕುವ ಮಾರ್ಗದಲ್ಲಿದ್ದು ಅವರು ವಾದ ವಿವಾದ ಮಾಡ್ತಾ ಇರ್ತಾರೆ, ದ್ವೈತದಿಂದ ಹೊರಗಡೆ ಬರೋದಿಲ್ಲ. ಬರೋದ ಕಾರಣ ಅವರು ಇಷ್ಟೇ ಪರಮಾತ್ಮ ಇದೇ ಇದೆ ನಿರ್ಣಯ ಮಾಡಿ ಅಲ್ಲೇ ಉಳಿದುಕೊಳ್ತಾರೆ, ಅಲ್ಲೇ ಉಳಿದುಕೊಳ್ತಾರೆ. ಇದೇ ಪ್ರಕಾರ ಅದ್ವೈತದಲ್ಲಿ ಅದ್ವೈತದಲ್ಲಿ ಇವನ ದ್ವಂದ್ವ ಇರ್ತದಲ್ವಾ? ಹಾ, ಅದ್ವೈತದಲ್ಲಿ ಹಾಗೆ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಇದ್ದಾನೆ, ನಾನು ನೋಡೋಣ, ನಾನು ಬೇರೆ ಆಗಿದ್ದೇನೆ, ಒಂದೇ ಆಗಿದ್ದೇನೆ ಅಂತ ನೋಡಿ ಬುದ್ಧಿ ಮುಖಾಂತರ ಹುಡುಕುವ ಪ್ರಯಾಸ ಮಾಡ್ತಾ ಇರ್ತಾನೆ. ಮಾಡಿದ ಮೇಲೆ ಅರಿತುಕೊಳ್ತಾನೆ, ಶಾಸ್ತ್ರದಿಂದ ಗುರುಗಳಿಂದ ಅರಿತುಕೊಳ್ತಾನೆ, ತಿಳಿದುಕೊಳ್ತಾನೆ. ಅನುಭವಕ್ಕೆ ಆಗಿರುವುದಿಲ್ಲ. ವೇದ ವೇದದಲ್ಲಿ ಆ ರೀತಿ ಬರೆದಿದ್ದಾರೆ, ಶಾಸ್ತ್ರದಲ್ಲಿ ಬರೆದಿದ್ದಾರೆ, ಔದ್ಯೋಗಿಕದಲ್ಲಿ ವರ್ಣನೆ ಐತೆ, ಪರಮಾತ್ಮನ ಈ ಪ್ರಕಾರದಲ್ಲಿದ್ದಾನೆ. ಅಷ್ಟೋಕರದಲ್ಲಿ ಏನು ಮಾಡುವ ಅವಶ್ಯಕತೆ ಇಲ್ಲ. ಬುದ್ಧನು ಹೇಳಿದ್ದಾನೆ, ಏನು ಶಾಂತಿಯಲ್ಲಿ ಕುಳ್ತೀರು, ನಿನಗೆ ತನ್ನಷ್ಟಾನೇ ಆಗ್ತದೆ. ಇವನು ಪ್ರಯಾಸ ಮಾಡಿ, ತುಂಬ ಕಠಿಣ ಪ್ರಯಾಸ ಮಾಡಿ ತದನಂತರ ಈ ಮಾತು ಹೇಳ್ತಾ ಇದ್ದಾನೆ. ನೀನು ಪ್ರಯಾಸ ಮಾಡಿಲ್ಲ, ಓದಿ ಕುಳಿತು ಅನುಭವ ಬೇಕು ಅಂತ ಕೇಳ್ತಾರೆ, ಹೌದು ಆಗೋದಿಲ್ಲ. ಯಾಕಂದರೆ ಇವರು ಅದ್ವೈತದಲ್ಲಿ ಸ್ವಲ್ಪ ಜನ ಇವನಿಗೆ ಬುದ್ಧಿ ಜ್ಞಾನ ಐತೆ ಹೇಳ್ತಾ ಇದ್ದಾರೆ. ಹೇಳಿದ ಮೇಲೆ ಇವನಿಗೆ ಅನುಭವ ಆಗಿರುವುದಿಲ್ಲ. ಅನುಭವವನ್ನು ಆದ ಕಾ ಅನುಭವ ಆಗೋದಿಲ್ಲ, ಇರು ಇರುವುದಿಲ್ಲ. ಇವನಿಗೆ ಶಾಸ್ತ್ರದ ಜ್ಞಾನವಿದೆ. ಶಾಸ್ತ್ರದ ಜ್ಞಾನವಿದ್ದ ಕಾರಣ ಅವನು ಮನಸ್ಸಿನಲ್ಲಿ ದುಃಖಿಯಿಂದ ತುಂಬ ದುಃಖಿಯಾಗಿರ್ತಾರೆ. ಅವರು ಹೇಳ್ತಾ ಇದ್ದಾರೆ, ಬಾಯಿಂದ ಹೇಳ್ತಾ ಇದ್ದಾರೆ, ಅವರಿಗೆ ಮನಸ್ಸಿನಲ್ಲಿ ದ್ವಂದ್ವ. ಏನು ದ್ವಂದ್ವ ಮನಸ್ಸಿರ್ತದಲ್ಲ, ಪರಮಾತ್ಮನ ಹೇಳ್ತಾ ಇದ್ದೀನಿ ನಾನು ಹೀಗಿದ್ದಾನೆ, ಬುದ್ಧಿಯಿಂದ ಪರವಾಗಿದ್ದಾನೆ, ಸತ್ಯದಿಂದ ಅಸತ್ಯದಿಂದ ಪರವಾಗಿದ್ದಾನೆ, ನನಗೆ ಅನ್ಯ ಅನುಭೂತಿ ಆಗಲಿಲ್ಲ. ಅನುಭೂತಿ ಆಗಲಿಲ್ಲ ಅಂದ್ರೆ ನನಗೆ ಶಾಸ್ತ್ರಜ್ಞಾನವಾಯ್ತೆ. ಅವರಂಥ ಸದ್ಗುರುಗಳ ಹತ್ರ ನಾವು ಹೋಗ್ಬೇಕು. ಯಾರಿಗೆ ಅನುಭವ ಆಗಿದೆಯೋ, ಯಾರಿಗೆ ಸಂಸಾರ ಸಾಗರವನ್ನು ನಿವೃತ್ತಿ ಮಾಡಿದರೋ, ಅಜ್ಞಾನ ಯಾರಿಗೆ ನಿವೃತ್ತಿ ಆಗಿದೆಯೋ ಅವರ ಹತ್ರ ನೀವು ಶರಣಾಗತಿ ಮಾಡಬೇಕು, ಶರಣಾಗತಿ ಹೋಗಬೇಕು. ಆಗ ನಿಮಗೆ ಅವರ ಹತ್ರ ಕುಳಿತುಕೊಂಡಾಗ ಏನು ಪ್ರಶ್ನೆ ನೀವು ಕೇಳಬಾರ್ದು. ಅಲ್ಲಿ ಕುಳಿತುಕೊಂಡಾಗ ನಿಮಗೆ ತನ್ನಷ್ಟಕ್ಕೆ ತಾನೇ ಈ ಅನುಭವ ಆಗುತ್ತದೆ. ಯಾವ ರೀತಿ ದ್ವಂದ್ವ ಇತ್ತು ನನಗೆ? ಮೊದಲು ದ್ವಂದ್ವ ಇತ್ತು. ನಾನು ಅಂದ್ಕೊಂಡೆ ಪರಮಾತ್ಮ ಬೇರೆ, ನಾನು ಬೇರೆ, ಈಶ್ವರನ ಬೇರೆ, ಬ್ರಹ್ಮ ಬೇರೆ ಅಂತ ಅಂದ್ಕೊಂಡೆ. ನನ್ನ ಒಳಗಡೆ ದ್ವಂದ್ವ ಇತ್ತು, ನನ್ನ ಒಳಗಡೆ ದ್ವಂದ್ವ ಇತ್ತು. ಈ ದ್ವಂದ್ವವನ್ನು ಗುರುಗಳು ಏನು ಮಾಡಿದ್ರು? ದ್ವಂದ್ವ ಏನು ಮಾಡಿರಲಿಲ್ಲ. ನಾವು ಅಂದ್ಕೊಂಡಿದ್ರಿ ನೀವು ನಮ್ಮನ್ನು ಶುದ್ಧಿ ಮಾಡಿ ಶುದ್ಧಿ ಮಾಡಿ, ನೀವು ಶುದ್ಧಿಯಾಗೇ ಇದ್ದೀರಾ, ಸ್ವಚ್ಛವಾಗೇ ಇದ್ದೀರಾ, ನಿರ್ಮಲವಾಗೇ ಇದ್ದೀರಾ. ನೋಡುವ ದೃಷ್ಟಿಯಾಗಿದೆ. ಯಾರೂ ಅಪವಿತ್ರರಲ್ಲ, ಎಲ್ಲರೂ ಪವಿತ್ರರಾಗಿದ್ದಾರೆ. ಸ್ತ್ರೀಯೋ ಪುರುಷರು ಎಲ್ಲರೂ ಪವಿತ್ರವಾಗಿದ್ದಾರೆ. ನೋಡುವ ದೃಷ್ಟಿ, ನಿಮ್ಮ ವಿಚಾರ ಯಾವ ರೀತಿ ದ್ವಂದ್ವವಾಗಿದೆ? ಏನು ನನ್ನ ದ್ವಂದ್ವ? ನನ್ನ ಒಳಗಡೆ ನಿವಾಸ ಮಾಡ್ತಾ ಇದ್ದು ನಾನು ಪರಮಾತ್ಮನ ಬೇರೆ, ಈಶ್ವರನ ಬೇರೆ, ನಾನು ಬೇರೆ ಅಂತ ಅನ್ಕೊಂಡಿದ್ದೆ. ಹಾ ಅನ್ಕೊಂಡಾಗ ಪರ್ದಾನ ಯಾವುದು ಪರ್ದಾತ ನನ್ನ ಒಳಗಡೆ ಇತ್ತು? ಯಾವುದು ಪರ್ದ? ದ್ವೈತ, ದ್ವೈತಿಕ. ದ್ವೈತದನ್ನ ಅಂದರೆ ನನ್ನ ಒಳಗಡೆ ಪರ್ದ ಇತ್ತು. ಪರ್ದ ಯಾವುದು? ನಾನು ಬೇರೆ, ಪರಮಾತ್ಮನು ಬೇರೆ. ಓ ಪರ್ದವನ್ನು ಬಿಟ್ಟೆ, ಪರ್ದವನ್ನು ಸರ್ಕ ಸರ್ಕಾಯ್ದೆ, ಏನು ಮಾಡಲಿಲ್ಲ. ನಾನು ಹೆಂಗಿದ್ದೆ ಹಂಗೆ ಇದ್ದೆ. ಓ ಪರ್ದವನ್ನು, ಓ ಕನ್ನಡಿಯನ್ನು. ಯಾವ ರೀತಿ ಪರ್ದ? ಜಾತಿಯ ಪರ್ದ. ನಾನು ಬ್ರಾಹ್ಮಣನು, ಕ್ಷತ್ರಿಯನು, ವೇಶ್ಯನು, ಶೂದ್ರನು. ಜಾತಿ ಪರ್ದವನ್ನು ತೆಗೆದು ಹಾಕಿದೆ. ಧರ್ಮದ ಪರ್ದವನ್ನ, ನಾನು ಹಿಂದೂ ಧರ್ಮದವನಾಗಿದ್ದೇನೆ, ಮುಸಲ್ಮಾನ ಧರ್ಮದವನಾಗಿದ್ದೇನೆ, ಕ್ರಿಶ್ಚಿಯನ್ ಆಗಿದ್ದೇನೆ, ಪಾರ್ಸಿ ಆಗಿದ್ದೇನೆ, ಬೌದ್ಧನಾಗಿದ್ದೇನೆ, ಜೈನನಾಗಿದ್ದೇನೆ, ಸಿಖ್ಖನಾಗಿದ್ದೇನೆ. ಯಾವುದಲ್ಲ ಈ ಧರ್ಮ. ಈ ಧರ್ಮದ ಪರ್ದ, ಉಪಾಧಿಯ ಪರ್ದ. ನಾನು ರಾಜನಾಗಿದ್ದೇನೆ, ಸಿಪಾಯಿ ಆಗಿದ್ದೇನೆ, ಮಂತ್ರಿ ಆಗಿದ್ದೇನೆ, ಪ್ರಧಾನಮಂತ್ರಿ ಆಗಿದ್ದೇನೆ, ರಾಜ್ಯ ಮಂತ್ರಿ ಆಗಿದ್ದೇನೆ, ಊರಿನ ಗಣ್ಯ ವ್ಯಕ್ತಿ, ಸನ್ಮಾನ ವ್ಯಕ್ತಿ ಆಗಿದ್ದೇನೆ. ನನ್ನ ಎಲ್ಲರೂ ಕೈ ಮುಗಿತಾ ಇದ್ದಾರೆ, ನಾನು ದೊಡ್ಡವನಾಗಿದ್ದೇನೆ. ಅಹಂಕಾರದ ಪರ್ದ, ಅಹಂಕಾರದ ಪರ್ದ.
ಇದನ್ನೆಲ್ಲ ಸ್ವಲ್ಪ ಸ್ವಲ್ಪದಲ್ಲಿ ಪರ್ದವನ್ನು ಸರ್ಕಾಬೇಕು. ಸರ್ಕಾದ ಮೇಲೆ ಆದ ಮೇಲೆ ನಿಮ್ಮ ಒಳಗಡೆ ಪಟಾಕೆ ನಾನಂದ್ರೆ ಏನು, ದ್ವೈತ ಇತ್ತು, ಎರಡು ಕಾಣಿಸ್ತಾ ಇತ್ತು. ಇದನ್ನು ನಾನು ಹೊರಗಡೆ ಬಗಲದಲ್ಲಿ ಸರ್ಕಾಕಿದಾಗ ನೋಡಿದೆ. ಹಾ, ಯಾರ ನಾನು ಹುಡುಕ್ತಿದ್ದೇನೆ ಅವರು ಬೇರೆ, ಪರಮಾತ್ಮನೇ ಬೇರೆ, ನಾನು ಬೇರೆ ಆಗಿದ್ದೇನೆ, ಜೀವ ಬೇರೆ, ಪರಮಾತ್ಮ ಬೇರೆ ಆಗಿದ್ದೇನೆ ಅಂತ ಏನೆಲ್ಲ ಇದುವ ದ್ವಿಕಿ ದ್ವಂದ್ವ ಇತ್ತಲ್ವ. ಇದನ್ನು ಸರ್ಕಾರಕ್ಕೆ ನೋಡಿದ್ರೆ ಯಾವ ರೀತಿ ನಾನು ಮೊದಲಿಂದ ಸ್ವಚ್ಛವಾಗಿದ್ದೆ. ಗುರುಗಳು ಏನು ಮಾಡಲಿಲ್ಲ, ಅವರ ಸಾನ್ನಿಧ್ಯ ಕುಳಿತುಕೊಳ್ಳೋದ್ರಿಂದ ತನ್ನಷ್ಟಕ್ಕೆ ತಾನೇ ಓ ಪರ್ದ ಹೊರಟು ಹೋಯಿತು. ಹೊರಟು ಆದ ಮೇಲೆ ನಾನು ಮೊದಲಿಂದ ಶುದ್ಧವಾಗಿದ್ದೇನೆ, ನಾನು ಮೊದಲಿಂದ ಶುದ್ಧವಾಗಿದ್ದೇನೆ. ಇದು ನನಗೆ ದ್ವಂದ್ವವಾಗಿತ್ತು ನನ್ನ ಮನದಲ್ಲಿ, ನನ್ನ ಮನದಲ್ಲಿ ದ್ವಂದ್ವ, ನನ್ನ ದ್ವಂದ್ವ ಈಗ ನಷ್ಟವಾಯಿತು. ನಾನು ನನ್ನ ಸ್ವಸ್ವರೂಪವನ್ನು ನೋಡಿಕೊಂಡೆ ಅಂತ ನೀವು ನಿರ್ಣಯ ಮಾಡಿದಾಗ ನಿಮಗೆ ಬೋಧವಾಗ್ತದೆ. ಯಾರನ್ನು ಹುಡುಕುತ್ತಿದ್ದೀಯ, ನೀನೇ ಆಗಿದ್ದೀಯ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಮಹಾವಾಕ್ಯದಲ್ಲಿ ನಿಮಗೆ ಬೋಧವಾಗ್ತದೆ. ಯಾರನ್ನು ಹುಡುಕ್ತೇವ ನೀನೇ ಆಗಿದ್ದೀಯಾ, ಅವರು ಯಾರನ್ನು ಹುಡುಕಿ ನೀನೇ ಆಗಿದ್ದೀಯಾ. ಅಲ್ಲಿ ಹೊರಗಡೆ ನಿನ್ನ ಪ್ರಕಾಶ ಹುಡುಕುತ್ತಿರುವ ಪ್ರಕಾಶ ನಿನ್ನೊಳಗಡೆ ಆಗಿರುವುದು ಅದು ನೀನೇ ಆಗಿದ್ದೀಯಾ. ಬ್ರಹ್ಮಾಂಡದಲ್ಲಿ ಯಾವ ರೀತಿ ಸೂರ್ಯನ ಪ್ರಕಾಶ ಕೊಡ್ತಾ ಇದ್ದೇನೆ, ಆ ರೀತಿ ನನ್ನ ಒಳಗಡೆ ನಾನು ಎಲ್ಲರೂ ಪ್ರಕಾಶ ಕೊಡ್ತಾ ಇದ್ದೀನಿ. ನಾನು ಅಂದ್ಕೊಂಡೆ ಪರಮಾತ್ಮ ಬೇರೆ ಆಗಿದ್ದೇನೆ, ಈ ಪ್ರಕಾಶ ಬೇರೆ ಬೇರೆ ಕಡೆಯಿಂದ ಸಿಗ್ತಾ ಇದೆ. ಓ, ಬೇರೆ ಕಡೆಯಿಂದ ಇಲ್ಲ, ನನ್ನ ಒಳಗಡೆಯಿಂದಲೇ ಪ್ರಕಾಶ ಎಲ್ಲರಿಗೂ, ಎಲ್ಲ ಜೀವಜಂತುಗೂ, ಬ್ರಹ್ಮಾಂಡಕ್ಕೂ ಎಲ್ಲರಿಗೂ ನಾನೇ ಪ್ರಕಾಶ ಮಾಡುತ್ತಿದ್ದೇನೆ ಅಂತ ನೀವು ನಿಮಗೆ ಅನುಭವ ಆಗ್ತದೆ. ಅನುಭವ ಆದಾಗ ನಿಮಗೆ ಅಂದರು ಒಂದು ದಿವಸ ನಿಮಗೆ ಅಂದರು ನೀವೇನು ಪ್ರಯಾಸ ಮಾಡುವ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ನಿಮಗೆ ಅನಿವಾರ್ಯದಿಂದ ನೀವು ನಿಮಗೆ ಈ ಅನುಭವ ಆಗ್ತದೆ. ಆಗ ನಿಮ್ಮ ಜ್ಯೋತಿ ದರ್ಶನ ಸ ಉಜಾಲ ಪ್ರಕಾಶದಲ್ಲಿ ನೀವು ಮುಳುಗುತ್ತೀರಾ. ಪ್ರಕಾಶದಲ್ಲಿ ಮುಳುಗಿ ತದನಂತರ ಮುಳುಗಿದ ಮೇಲೆ ನೀವು ಪ್ರಕಾಶದಲ್ಲಿ ಲೀನವಾಗ್ತೀರಾ. ಅಲ್ಲಿ ನೀವು ಇರೋದಿಲ್ಲ, ನಿಮ್ಮ ಶರೀರವೂ ಇರೋದಿಲ್ಲ. ಪ್ರಕಾಶದಲ್ಲಿ ನೀವು ಪ್ರಕಾಶದಲ್ಲಿ ಪ್ರಕಾಶ ಯಾವ ರೀತಿ ನೀರಿನಲ್ಲಿ ನೀರು ಬೆರೆದು ಹೋಗುವುದು, ಹಾಲಿನಲ್ಲಿ ಹಾಲು ಯಾವ ರೀತಿ ಬೆರೆದು ಹೋಗುವುದು, ಎಣ್ಣೆಯಲ್ಲಿ ಎಣ್ಣೆ ಯಾವ ರೀತಿ ಬೆರೆದು ಹೋಗುವುದು, ಇದೇ ಪ್ರಕಾರ ಬ್ರಹ್ಮನಲ್ಲಿ ಬ್ರಹ್ಮನು ಲೀನನಾಗುವನು. ಓಂ ಶ್ರೀ.